ಮೊದಲನೇದಾಗಿ ನಾನು ಹೇಳಬೇಕು ಅಂತಂದ್ರೆ ಅದು ನೂರಕ್ಕೆ ನೂರು ಉದ್ದೇಶಪೂರ್ವಕವಾಗಿ ಆ ಒಂದು ಬೆಂಕಿಯನ್ನ ಅವ್ರು ಹಚ್ಚೋದ್ರ ಮೂಲಕ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿ ಇವತ್ತು ನಮಗೆ ಕಂಡು ಬಂದಿರುವಂಥದ್ದು. ಇದರಲ್ಲಿ ಮುಖ್ಯವಾಗಿ ನಾನೊಂದು ಮೊದಲನೇದಾಗಿ ನಿಮಗೆ ಹೇಳಬೇಕು ಅಂತಂದ್ರೆ, ಮಾಧ್ಯಮಗಳಲ್ಲಿ ನಾನು ಮಾತಾಡ್ತಾ ಇರುವಂಥ ಸಂದರ್ಭದಲ್ಲಿ ಪೊಲೀಸ್ ಕಂಪ್ಲೇಂಟ್ ಅನ್ನ ಇವತ್ತು ನಾವು ರಿಜ್ವಾನ್ ಅಂತ ಹೇಳ್ಬಿಟ್ಟು ನಮ್ಮ ಸೈಟ್ ಇಂಜಿನಿಯರ್ ಅವರು ಕಂಪ್ಲೇಂಟ್ ಕೊಟ್ಟಿರುವಂಥದ್ದು. ಆ ಘಟನೆ ಆದಾಗ, ಯಾಕಂದ್ರೆ ಅವರು ನಮ್ಮ ಹೊಸದಾಗಿ ಬಂದಿರುವಂಥ ಎಸ್ ಪಿ ಮೇಡಮು ಅಲ್ಲಿ ಕೆಳಗಡೆ ಇರೋ ಅಧಿಕಾರಿಗಳ ಮಾಹಿತಿಯನ್ನ ಪಡ್ಕೊಂಡ್ಬಿಟ್ಟು ಅವ್ರು ನಿನ್ನೆ ಮಾಧ್ಯಮಗಳಿಗೆ ತರಾತುರಿಯಾಗಿ ಮೇಲ್ನೋಟಕ್ಕೆ ಹೀಗೆ ಕಂಡು ಬರ್ತಾ ಇದೆ ಅಂತ ಹೇಳಿ ಅವ್ರು ಕೆಲವೊಂದು ವಿಷಯಗಳನ್ನ ಹೇಳಿದ್ರು. ಆದ್ರೆ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಅನ್ನುವಂಥ ಒಂದು ನಂಬಿಕೆ ವಿಶ್ವಾಸ ಅವ್ರ ಮೇಲೆ ಎಲ್ರಿಗೂ ಕೂಡ ಇದೆ. Ballari ಯಲ್ಲಿ ಅವ್ರು ಬಂದ ಮೇಲೆ ಬಹಳಷ್ಟು ಒಳ್ಳೇದಾಗ್ಬೋದು ಅಂತ ಹೇಳಿ. ಆದ್ರೆ ಅವರು ಕೆಳಗಡೆ ಇರುವಂತ ಅಧಿಕಾರಿಗಳು ಏನೇ ಹೇಳಿದ್ರು ಕೂಡ ಕೆಲವೊಂದು ವಿಷಯಗಳನ್ನ ಸಂಪೂರ್ಣವಾಗಿ ಅವರು ತಿಳ್ಕೊಂಡು ಮಾತಾಡ್ಬೇಕಾಗಿತ್ತು. ನಾನು ಕೆಲವೊಂದು ಕ್ಲಾರಿಟಿ ಕೊಟ್ಟು ಆಮೇಲೆ ಆ ಬೆಂಕಿ ಹಚ್ಚಿರೋ ಪ್ರಕರಣಕ್ಕೆ ನಾನು ಬರ್ತೀನಿ. ಮೊದಲನೇದಾಗಿ ನಮ್ಮ ಬಹಳಷ್ಟು ಮಂದಿ ನಮ್ಮ Ballari ಸೀನಿಯರ್ ಪತ್ರಕರ್ತರೆಲ್ಲ ಕೂಡ ಇದ್ದಾರೆ. ನಿಮಗೆಲ್ಲ ಕೂಡ ಗೊತ್ತಿರೋ ವಿಷಯ ಏನು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ತನಕ ಕೂಡ ಅಲ್ಲಿ ಜಿ ಸ್ಕ್ವೇರ್ ಅನ್ನುವಂಥ ಒಂದು ಸಂಸ್ಥೆ ನಮ್ಮ ಲೇಔಟ್ನ ಮಾರ್ಕೆಟಿಂಗ್ ಅಗ್ರಿಮೆಂಟ್ ಅನ್ನ ನಮ್ಮ ಜೊತೆಯಲ್ಲಿ ಮಾಡ್ಕೊಂಡ್ಬಿಟ್ಟು, ಚೆನ್ನೈ ಮೂಲದ ಸಂಸ್ಥೆ ಅದು, ಅವರಿಲ್ಲಿ Ballari ಗೆ ಬಂದು ಇಪ್ಪತ್ತ್ ಮೂರು ಮೇ ತನಕ ಕೂಡ ಅವರಿಲ್ಲಿ ಪ್ರಾಪರ್ಟಿಗೆ ಸಂಬಂಧಪಟ್ಟು ಅಡ್ವರ್ಟೈಸ್ಮೆಂಟ್ಸ್, ಮಾರ್ಕೆಟಿಂಗ್ ಎಲ್ಲ ಕೂಡ ಮಾಡಿದ್ದು ನಿಮಗೆ ನೆನಪಿರ್ಬೋದು. ಮತ್ತೆ ಹೆಲಿಕಾಪ್ಟರ್ಸ್ ಮೂಲಕ ಕೂಡ ಕಸ್ಟಮರ್ಸ್ ಅನ್ನ ಆ ಎಂಟೈರ್ ಲೇಔಟ್, ಯಾಕಂದ್ರೆ ಎರಡ್ನೂರು ಎಕರೆ ಲೇಔಟ್ನ ತೋರಿಸ್ಲಿಕ್ಕೆ ಯಾರು ಓಡಾಡಿ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳಿಂದನೇ ಪರ್ಮಿಷನ್ ತಗೊಂಡು ಹೆಲಿಕಾಪ್ಟರ್ಗಳ ಮೂಲಕನೇ ಎಂಟೈರ್ ಲೇಔಟ್ ಅನ್ನ ಅವರು ತೋರಿಸಿರುವಂತ ಒಂದು ವಿಷಯ ತಾವೆಲ್ಲರೂ ಕೂಡ ಗಮನಿಸಿರ್ತೀರಿ. ಸೊ ಅದಕ್ಕೆಲ್ಲ ಅಫಿಷಿಯಲ್ ರೆಕಾರ್ಡ್ಸ್, ಹೆಲಿಕಾಪ್ಟರ್ ಅಂದ್ರೆ ಜಿಲ್ಲಾಧಿಕಾರಿಗಳು ಪರ್ಮಿಷನ್ ಕೊಡದೇನೆ ಅಲ್ಲಿ ಹೆಲಿಕಾಪ್ಟರ್ಗಳು ಮೂವ್ಮೆಂಟ್ ಆಗ್ಲಿಕ್ಕಿಲ್ಲ. ಬಣ್ಣ ಅಂದ್ರೆ ಹನ್ನೊಂದು ವರ್ಷಗಳ ಹನ್ನೊಂದು ವರ್ಷಗಳಿಂದ ಲೇಔಟ್ ಅಬೆಂಡೆಂಟ್ ಆಗಿ ಇದೆ ಅನ್ನುವಂತ ಅವರು ಎಸ್ ಪಿ ಅವರ ಮಾತು ಅದು ಕರೆಕ್ಟ್ ಅಲ್ಲ ಅನ್ನೋದಕ್ಕೆ, ಯಾಕಂದ್ರೆ ಅವ್ರ ಮಾಹಿತಿ ತಿಳ್ಕೊಬೇಕಾಗಿತ್ತು ಅಥವಾ ಕೆಳಗಡೆ ಅಧಿಕಾರಿಗಳು ಅವರಿಗೆ ಸರಿಯಾಗಿ ಮಾಹಿತಿ ಕೊಡಬೇಕಾಗಿತ್ತು ಒಂದು. ಎರಡನೇದು, ನಾಲ್ಕು ತಿಂಗಳ ಹಿಂದೆನೆ ಕಂಪ್ಲೇಂಟ್ ಕೊಟ್ಟಿದ್ದ ಎಫ್ ಐ ಆರ್ ಕಾಪಿ ನಾನು ನಿನ್ನೆ ತಮಗೆಲ್ಲರೂ ಕೂಡ ತೋರಿಸಿದ್ದೀನಿ ನಾನು. ಅಂದ್ರೆ ಆ ಪ್ರಾಪರ್ಟಿಗೆ ಅವ್ರ ಮಾತುಗಳಲ್ಲಿ ಹೇಳಿದ್ದೇನೆಂದ್ರೆ, ಹನ್ನೊಂದು ವರ್ಷಗಳಿಂದ ಇದು ಸರಿಯಾಗಿ ಮೇಂಟೈನ್ ಆಗದೆ ಇರುವಂತ ಅಬೆಂಡೆಂಟ್ ಪ್ರಾಪರ್ಟಿ ಅಂತ ಹೇಳಿರೋದು ಒಂದು. ಎರಡನೇದು ಅಬೆಂಡೆಂಟ್ ಹೌಸ್ ಅಂತ ಹೇಳಿ ಬಳಸಿರುವಂತ ಪದ ಒಂದು. ಮತ್ತೆ ಅವರು ಪ್ರೈವೇಟ್ ಸೆಕ್ಯೂರಿಟಿನಾದ್ರೂ ಕೂಡ ಅಲ್ಲಿ ಅಟ್ಲೀಸ್ಟ್ ಇಟ್ಕೋಬೇಕಾಗಿತ್ತು ಅಂತ ಹೇಳಿ ಮೂರು ಪದಗಳನ್ನ ಹೇಳಿದ್ರು.
ನಾನು ಆಸಿಫ್ ಮತ್ತು ಮಂಜುನಾಥ್ ಅನ್ನುವಂಥ ಸೆಕ್ಯೂರಿಟಿ ಅಲ್ಲಿ ಇರೋ ಕಾರಣನೇ ಅಲ್ಲಿ ಆಗಿ ಆಗಿರುವಂಥ ಕಳುವು ಪ್ರಕರಣಕ್ಕೆ ನಾಲ್ಕು ತಿಂಗಳ ಹಿಂದೆ ಹೋಗಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟು ಮೂವರನ್ನ ಬಂಧನ ಮಾಡಿರುವಂಥ ವಿಷಯನೂ ತಮಗೆಲ್ಲ ನಾನು ನಿನ್ನೆ ಹೇಳಿರುವಂಥದ್ದು, ಅದು ರೆಕಾರ್ಡ್ ಇದೆ.
ಬೇರೆಯವರೆಲ್ಲ ಮೀಡಿಯಾಸ್ಗಳಿದಾವೆ.
ಹಾ, ಯಾವುದು
ಈಗೇನು ಮಾಡಿ ಮನೆ
ಅಲ್ಲಿ ಇವಾಗ ಪೊಲೀಸರೇ ಬಿಡುಗಡೆ ಮಾಡ್ಬೇಕಲ್ಲ ಅವ್ರ ಮೊಬೈಲ್ಗಳನ್ನ.
ಯಾಕಂದ್ರೆ ಎಲ್ಲವೂ ಸಿಕ್ಕಿರೋ ಐಟಮ್ ಅವು ಸಿಕ್ಕಿರೋ.
ಅಮ್ಮ, ಎಲ್ಲದನ್ನ ಒಂದೊಂದು ನನಗೆ ಏನೇನ್ ಸಿಕ್ಕಿದ್ರೆ ನಿಮ್ಮನ್ನ ಕರೀತಾ ಇರ್ತೀನಿ, ಹೇಳ್ತಾನೆ ಇರ್ತೀನಿ ನಾನು. ಇಲ್ಲಿ ನೋಡಿ,
ಅಲ್ಲ, ಅವರೇ ರೀಲ್ಸ್ ಬಿಟ್ಟಿದ್ದಾರೆ ಅಂತ ಹೇಳಿ.
ಹಾ.
ಅದೆಲ್ಲ ಕರೆಕ್ಟ್ ಆಗಿದೆ ಬಿಡಿ ಸರ್. ಅಲ್ಲ.
ಜಸ್ಟ್ ಇದು ಬಂದು ನಿಮಗೆ ಎರಡ್ ಸಾವಿರದ ಆರರಲ್ಲಿ, ಟೂ ತೌಸಂಡ್ ಸಿಕ್ಸ್ ಆ ಸಮಯದಲ್ಲಿ ನಕ್ಸಲೈಟ್ಗಳನ್ನ ಅರೆಸ್ಟ್ ಮಾಡಿರುವಂಥದ್ದು ಅಂದಿನ ಎಸ್ ಪಿ ಪಂಕಜ್ ಕುಮಾರ್ ಠಾಕೂರ್ ಅವರು. ಆ ಟೈಮ್ನಲ್ಲಿ ನಮ್ಮ ಇಲ್ಲಿ ಕುರುಗೋಡು ಹತ್ರನೇ, Ballari ಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ಅಲ್ಲಿ ಒಂದು ಸಣ್ಣ ಗುಡಿಸಲಲ್ಲಿ ನಕ್ಸಲೈಟ್ಗಳು ಶೆಲ್ಟರ್ ತಗೊಂಡ್ಬಿಟ್ಟು ಅವ್ರ ತಂದೆ ನಾರಾಯಣ ರೆಡ್ಡಿನ ಅವ್ರಿಗೆಲ್ಲ ಶೆಲ್ಟರ್ಸ್ ಕೊಟ್ಟಿದ್ದು. ನೋಡಿ, ವೆಪನ್ಸ್ ನೀವು ಕಂಪ್ಲೀಟ್ ಗಮನಿಸ್ಬೋದು, ಎಲ್ಲ ಇಂಪೋರ್ಟೆಡ್ ವೆಪನ್ಸ್, ಎಲ್ಲ ಇಂಪೋರ್ಟೆಡ್ ವೆಪನ್ಸ್. ನಿಮಗೆ ಡಿಟೋನೇಟರ್ಸ್, ಎಲೆಕ್ಟ್ರಿಕ್ ಡಿಟೋನೇಟರ್ಸ್. ಇದೆಲ್ಲದನ್ನ ಕಂಪ್ಲೀಟ್ ಅಂದ್ರೆ ಈ ನಿಮಗೆ ಸಿಕ್ಕಾಪಟ್ಟೆ ವೆಪನ್ಸ್, ಹೆಚ್ಚು ಕಡಿಮೆ ಕೋಟ್ಯಾಂತರ ರೂಪಾಯಿ ಆ ಕಾಲದಲ್ಲಿ ನಿಮಗೆ ಇಪ್ಪತ್ತು ವರ್ಷದ ಹಿಂದೆ.
ಆ ಟೈಮಲ್ಲಿ ಸರ್ ಆರ್ ಕೆ
ಹಾ, ಕರೆಕ್ಟ್, ಹೌದು.
ಅಲ್ಲಿಂದ ಸೆಟ್ಲ್ ಮಾಡ್ಕೊಂಡು
ಇದು ಮಾಡಿಕೊಂಡು ಶ್ರಾಮುಲ್ ಬಗ್ಗೆನೇ ಮೇನ್ ಟಾರ್ಗೆಟ್ ಮಾಡಿಕೊಂಡು, ಶ್ರಾಮುಲ್ನ ಟಾರ್ಗೆಟ್ ಮಾಡಿಕೊಂಡು ಬಂದಿರುವಂಥದ್ದು. ಅದು ಕಂಪ್ಲೀಟ್ ಎಸ್ ಪಿಗೆ ಮಾಹಿತಿ ಬಂದು ಹೋಗ್ಬಿಟ್ಟು ಇಮಿಡಿಯೇಟ್ ಆಗಿ ಮೇನ್ ನಕ್ಸಲೈಟ್ ಅವತ್ತು ತಪ್ಪಿಸ್ಕೊಂಡು ಅವನ ಐದಾರು ಮಂದಿ ನಕ್ಸಲೈಟ್ಗಳು ಅವತ್ತು ಅರೆಸ್ಟ್ ಆಗಿರುವಂಥದ್ದು. ಶಾಸಕ ಅವರು ಆಮೇಲೆ ಅವರು ಪಂಕಜ್ ಕುಮಾರ್ ಠಾಕೂರ್ ಮೇಲೇನೆ ಇಲ್ಲಿದ್ದ ಅಲಿಗೇಷನ್ಸ್ ಎಲ್ಲ ಅವರು ನಾರಾಯಣ ರೆಡ್ಡಿ ಅವ್ರ ಮೂಲಕ ಮಾಡಿ, ಆನಂತರ ಅವರು ಶಾಶ್ವತವಾಗಿ ಕರ್ನಾಟಕ ಕ್ಯಾಡರ್ I P S ಆದ್ರೂ ಕೂಡ ಈ ರಾಜ್ಯನೇ ಬೇಡ ಅಂತ ಹೇಳಿ ರಾಜ್ಯನೇ ಬಿಟ್ಟು ಹೋಗ್ಬಿಟ್ರು. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಕ್ಕೆ ಈ ರೀತಿ ಆಗ್ತಾ ಇದೆ ಅನ್ನುವಂಥದ್ದನ್ನ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಅವತ್ತು ಬಂದಿರುವಂತ ಸುದ್ದಿ. ಬಟ್ ಏನಂತಂದ್ರೆ ದುರದೃಷ್ಟ, ಆ, ಮಾಮೂಲಾಗಿ ತಂದೆಗೆ ತಕ್ಕ ಮಗ ಅಂತೇಳಿ ಗೌರವದಿಂದ ಹೇಳ್ಕೊಳ್ಳೋದು ಬಿಟ್ಟು ಒಬ್ಬ ಕ್ರಿಮಿನಲ್ಗೆ ಮಗ ಕೂಡ ಕ್ರಿಮಿನಲ್ ಅನ್ನುವಂಥದ್ದನ್ನ ಇವತ್ತು ತೋರಿಸ್ಕೊಳ್ಳೋದಕ್ಕೆ ಈ ಇಂಥ ಒಂದು ಗಾಂಜಾ ಪೆಡ್ಲರ್ಸ್ಗಳಾಗಿರ್ಬೋದು, ಕ್ರಿಮಿನಲ್ಸ್ ಆಗಿರ್ಬೋದು, ಇವತ್ತು ನೋಡ್ತಾ ಇದ್ದೀರಲ್ಲಿ ನಿಮ್ ಕಂಪ್ಲೀಟ್ ಹದಿನೈದು ವರ್ಷ, ಹದಿನಾರು ವರ್ಷ ಸಣ್ಣ ವಯಸ್ಸು ಹುಡುಗರೆಲ್ಲರೂ ಕೂಡ ಇವತ್ತು ಗಾಂಜಾ ಮತ್ತೆ ಅಲ್ಲಿ Ballari ಯಲ್ಲಿ ಎಲ್ಲ ರಾಂಗ್ ರೂಟಲ್ಲಿ ಅವ್ನು ತಗೊಂಡು ಹೋಗ್ತಾ ಇದ್ದಾರೆ.
ಆ, ನಮ್ಮ ಆ ಸೂರ್ಯದೇವರ ಆಶೀರ್ವಾದ ಎಲ್ರಿಗೂ ಕೂಡ ಆ, ಸಿಗ್ಬೇಕು. ರಥಸಪ್ತಮಿ ವಿಶೇಷವಾಗಿ ಈ ಒಂದು ವರ್ಷ ಜನವರಿ ಒಂದನೇ ತಾರೀಕೆ ನಮ್ಮ Ballari ನಗರದಲ್ಲಿ, ಅದು ನಮಗೆ ಇಂಗ್ಲಿಷ್ ಅವರು ಹೊಸ ವರ್ಷ ಆದರೂ ಕೂಡ ನಾವು ಅದನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಒಂದು ಕೆಟ್ಟ ಘಟನೆಯಿಂದನೇ ಅದು ಪ್ರಾರಂಭ ಆಗಿತ್ತು. ಇನ್ನು ಮುಂದೆ ಆದರೂ Ballari ನಗರಕ್ಕೆ, ಇಡೀ ರಾಜ್ಯಕ್ಕೆ, ದೇಶಕ್ಕೆ ಆ, ಸೂರ್ಯದೇವರ ಆಶೀರ್ವಾದ ಆ, ಸಿಗಲಿ ಅಂತ ಹೇಳಿ ಹೇಳ್ತಾ, ವಿಶೇಷವಾಗಿ ಮೊನ್ನೆ ಏನು ಸಂಜೆ ನಮ್ಮ ಲೇಔಟಲ್ಲಿ ಮನೆಗೆ ಬೆಂಕಿ ಹಚ್ಚಿರುವಂತ ಒಂದು ಆ, ಪ್ರಕರಣದ ವಿಚಾರದಲ್ಲಿ ನಿನ್ನೆ ಪೊಲೀಸರು ಏನಂದ್ರೆ ಎಂಟು ಮಂದಿನ ಅವ್ರೇನು ಬಂಧನ ಮಾಡಿ ಅದರಲ್ಲಿ ಅಪ್ ಅಪ್ರಾಪ್ತರಿಷ್ಟು ಮಂದಿ ಅನ್ನೋದನ್ನೆಲ್ಲ ಕೂಡ ಹೇಳಿ ಅವರು ಇದು ಮಾಡಿದ್ದಾರೆ. ಮೊದಲನೇದಾಗಿ ನಾನು ಹೇಳಬೇಕು ಅಂತಂದ್ರೆ ಅದು ನೂರಕ್ಕೆ ನೂರು ಉದ್ದೇಶಪೂರ್ವಕವಾಗಿ ಆ ಒಂದು ಬೆಂಕಿಯನ್ನ ಅವ್ರು ಹಚ್ಚೋದ್ರ ಮೂಲಕ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿ ಇವತ್ತು ನಮಗೆ ಕಂಡು ಬಂದಿರುವಂಥದ್ದು. ಇದರಲ್ಲಿ ಮುಖ್ಯವಾಗಿ ನಾನೊಂದು ಮೊದಲನೇದಾಗಿ ನಿಮಗೆ ಹೇಳಬೇಕು ಅಂತಂದ್ರೆ, ಮಾಧ್ಯಮಗಳಲ್ಲಿ ನಾನು ಮಾತಾಡ್ತಾ ಇರುವಂಥ ಸಂದರ್ಭದಲ್ಲಿ ಪೊಲೀಸ್ ಕಂಪ್ಲೇಂಟ್ ಅನ್ನ ಇವತ್ತು ನಾವು ರಿಜ್ವಾನ್ ಅಂತ ಹೇಳ್ಬಿಟ್ಟು ನಮ್ಮ ಸೈಟ್ ಇಂಜಿನಿಯರ್ ಅವರು ಕಂಪ್ಲೇಂಟ್ ಕೊಟ್ಟಿರುವಂಥದ್ದು. ಆ ಘಟನೆ ಆದಾಗ, ಯಾಕಂದ್ರೆ ಅವರು ನಮ್ಮ ಹೊಸದಾಗಿ ಬಂದಿರುವಂಥ ಎಸ್ ಪಿ ಮೇಡಮು ಅಲ್ಲಿ ಕೆಳಗಡೆ ಇರೋ ಅಧಿಕಾರಿಗಳ ಮಾಹಿತಿಯನ್ನ ಪಡ್ಕೊಂಡ್ಬಿಟ್ಟು ಅವ್ರು ನಿನ್ನೆ ಮಾಧ್ಯಮಗಳಿಗೆ ತರಾತುರಿಯಾಗಿ ಮೇಲ್ನೋಟಕ್ಕೆ ಹೀಗೆ ಕಂಡು ಬರ್ತಾ ಇದೆ ಅಂತ ಹೇಳಿ ಅವ್ರು ಕೆಲವೊಂದು ವಿಷಯಗಳನ್ನ ಹೇಳಿದ್ರು. ಆದ್ರೆ ಒಬ್ಬ ಪ್ರಾಮಾಣಿಕ.